ಸ್ನೇಹಿತರೆ ನೋಡಿ, ಇವಾಗ ನಾವು ಶರ್ಟಿನ ಸ್ಲೀವ್ ಅನ್ನ ಕಟ್ ಮಾಡ್ಕೊಳ್ಳೋಣ. ಸ್ಲೀವ್ ಕಟ್ ಮಾಡಲಿಕ್ಕೆ ಮೆಜರ್ಮೆಂಟ್ ಬಂದು ಈ ರೀತಿ ಇದೆ. ಟೋಟಲ್ ಸ್ಲೀವ್ ಲೆಂತ್ ಇಪ್ಪತ್ನಾಲ್ಕು ಇಂಚ್ ಇದೆ. ಇಪ್ಪತ್ನಾಲ್ಕು ಇಂಚಲ್ಲಿ ನೀವು ಕಫ್ ಅನ್ನ ಎಷ್ಟು ಇಡ್ತೀರಿ ಅನ್ನೋದನ್ನ ನೀವು ಡಿಸೈಡ್ ಮಾಡ್ಕೋಬೇಕು. ನೋಡಿ, ಇಪ್ಪತ್ನಾಲ್ಕು ಇಂಚಲ್ಲಿ ನೀವು ಎರಡು ಇಂಚು ಕಫ್ ಇಟ್ಟರೆ ಇಪ್ಪತ್ತೆರಡು ಇಂಚು ನಮಗೆ ಟೋಟಲ್ ಉದ್ದ ಪ್ಲಸ್ ನಾವು ಮಾರ್ಜಿನ್ ತಗೋಬೇಕು. ಇಲ್ಲಿ ಮಾರ್ಜಿನ್ ಬೇಕು, ಹಾಗೆ ಇಲ್ಲಿ ಮಾರ್ಜಿನ್ ಬೇಕು. ನಾವಿಲ್ಲ ಎರಡೂವರೆ ಇಂಚ್ ಆಲ್ಮೋಸ್ಟ್ ಆಲ್ ಇವಾಗೆಲ್ಲ ಎರಡೂವರೆ ಇಂಚ್ ಕಫ್ ಇಡ್ತಾರೆ. ಅವಾಗ ನಾವು ಇಪ್ಪತ್ತೊಂದೂವರೆ ಇಂಚ್ ತಗೋಬೇಕು. ಇದಕ್ಕೆ ನಮಗೆ ಇಲ್ಲಿ ಹಾಫ್ ಇಂಚು ಸ್ಟಿಚಿಂಗ್ ಮಾರ್ಜಿನ್ ಬೇಕು. ಅಲ್ಲಿಗೆ ಹಾಫ್ ಇಂಚ್ ಆ್ಯಡ್ ಮಾಡಿದ್ರೆ ಟೋಟಲ್ ಇಪ್ಪತ್ತೆರಡು ಆಯಿತು. ಇಲ್ಲಿ ನಮಗೆ ನೀವು ಓವರ್ಲಾಕ್ ಮಾಡ್ತೀವಿ ಅಂದರೆ ಹಾಫ್ ಇಂಚ್ ಬಿಟ್ಟರೆ ಸಾಕು. ಓವರ್ಲಾಕ್ ಮಾಡಲ್ಲ, ನಾವು ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ತೀವಿ ಅಂದರೆ ಇಲ್ಲಿ ಮುಕ್ಕಾಲು ಇಂಚ್ ಬಿಟ್ಕೋಬೇಕು. ಅಲ್ಲಿಗೆ ಎರಡು ಮುಕ್ಕಾಲು ಅಂದರೆ ಜೀರೋ ಪಾಯಿಂಟ್ ಸೆವೆನ್ ಫೈವ್. ನೋಡಿ, ಇಲ್ಲಿ ಮುಕ್ಕಾಲು ಇಂಚ್ ಆ್ಯಡ್ ಮಾಡಿದರೆ ಇಪ್ಪತ್ತೆರಡು ಮುಕ್ಕಾಲು. ಇಷ್ಟನ್ನು ನಾವು ಮಾರ್ಕ್ ಮಾಡ್ಕೋಬೇಕು. ಅಂದರೆ ಇಪ್ಪತ್ತೆರಡು ಮುಕ್ಕಾಲಿಗೆ ಮಾರ್ಕ್ ಮಾಡ್ಕೋಬೇಕು. ಇಪ್ಪತ್ತು ಸಾರಿ ಇಪ್ಪತ್ತೆರಡು ಮುಕ್ಕ ನೋಡಿ, ಇಪ್ಪತ್ತೆರಡು ಮುಕ್ಕಾಲಿಗೆ ಒಂದು ಮಾರ್ಕ್ ಮಾಡ್ಕೊತೀನಿ. ಹಾಗೆ ನಾಲ್ಕು ಇಂಚಿಗೆ ಒಂದು ಮಾರ್ಕ್ ಮಾಡ್ತೀನಿ. ಇದು ಕ್ಯಾಪ್ ಹೈಟು. ಸ್ಲೀವ್ನ ಶೇಪನ್ನು ತೆಗಿಲಿಕ್ಕೆ ನಾವು ಕ್ಯಾಪ್ ಹೈಟ್ಗೆ ನಾಲ್ಕು ಇಂಚ್ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇವಾಗ ಬಂದು ನಾವು ಸ್ಲೀವ್ ಲೂಸ್ ಅಂತ ಹೇಳಿದ್ವಿ ಆವಾಗಲೇ. ನಾವು ಮೆಜರ್ಮೆಂಟ್ ತಗೊಳ್ಬೇಕಾದ್ರೆ ಆ ರೀತಿನೇ ತಗೊಂಡಿರ್ತೀವಿ ನೋಡಿ. ಹಾಗಾಗಿ ನಾನು ಸ್ಲೀವ್ ಲೂಸ್ ಬಂದು ಹದಿನೇಳು ಇಂಚ್ ಇದೆ. ನಮಗೆ ಒಂದು ಸೈಡ್ ಬಂದು ನಾವು ಹದಿನೇಳನ್ನು ಅರ್ಧ ಮಾಡಿದ್ರೆ ಎಂಟೂವರೆ ಇಂಚ್ ಆಗುತ್ತೆ. ನೋಡಿ, ಎಂಟೂವರೆ ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊತೀನಿ. ಎಕ್ಸ್ಟ್ರಾ ನಮಗೆ ಮಾರ್ಜಿನ್ ಬೇಕು, ಸ್ಟಿಚಿಂಗ್ ಮಾರ್ಜಿನು, ಅದು ಒಂದು ಅರ್ಧ ಇಂಚು. ನೋಡಿ, ನಮಗೆ ಬೇಕಾಗಿರೋದು ಎಂಟೂವರೆ ಪ್ಲಸ್ ಅರ್ಧ ಇಂಚು ಸ್ಟಿಚಿಂಗ್ ಮಾರ್ಜಿನ್. ಇಷ್ಟಕ್ಕೆ ನಾವು ಮಾರ್ಕ್ ಮಾಡ್ಕೊಂಡಿವಿ. ಇವಾಗ ಬಂದು ಇಲ್ಲಿ ನಮಗೆ ಒಂಬತ್ತು ಕಾಲು ಇಂಚ್ ಕಫ್ ಇದ್ರೆ ನಾಲ್ಕೂವರೆ ಒಂದು ಪಾಯಿಂಟ್ ಆಗುತ್ತೆ. ನೋಡಿ, ನಾಲ್ಕೂವರೆ ಒಂದು ಪಾಯಿಂಟ್ ಒಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ನಮಗೆ ಮಾರ್ಜಿನ್ ಒಂದು ಹಾಫ್ ಇಂಚ್ ಬೇಕು. ಹಾಗೆ ಲೂಸಿಂಗ್ ಒಂದು ಮುಕ್ಕಾಲು ಇಂಚ್ವರೆಗೂ ಲೂಸ್ ಇಟ್ಕೋಬೇಕು. ಅದು ನಿಮ್ಮ ಚಾಯ್ಸು. ಅವರು ಫ್ರೀ ಸೈಜ್ ಬೇಕಂದ್ರೆ ನೀವು ಲೂಸ್ ಬಿಡ್ಬೋದು, ಇಲ್ಲಾಂದರೆ ಫಿಟ್ಟಿಂಗ್ ಬೇಕಂದ್ರೆ ಅಷ್ಟು ಲೂಸ್ ಬಿಡೋ ಅವಶ್ಯಕತೆ ಇಲ್ಲ. ನೋಡಿ, ನಾನು ಇದನ್ನು ಸ್ಟ್ರೈಟಾಗಿ ಹಾಕ್ತಾ ಇದ್ದೀನಿ, ಸ್ಟ್ರೈಟಾಗಿ ಮಾರ್ಕ್ ಹಾಕಂತೀನಿ. ನಿಮಗೆ ಇದು ಫಿಟ್ಟಿಂಗ್ ಬೇಕು ಅಂದರೆ ಅದು ಇನ್ನೊಂದು ಬೇರೆ ಸ್ಕೇಲಲ್ಲಿ ನೀವು ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ನೋಡಿ, ನಿಮಗೆ ಜ ಫಿಟ್ಟಿಂಗ್ ಬೇಕಂದರೆ ಈ ಥರ ಸ್ಕೇಲಲ್ಲಿ ಈ ರೀತಿ ನೀವು ಮಾರ್ಕ್ ಮಾಡ್ಕೋಬೇಕು. ನಿಮ್ಗೆ ಎಷ್ಟು ಫಿಟ್ಟಿಂಗ್ ಬೇಕೋ ಇದರಲ್ಲಿ ಅಡ್ಜಸ್ಟ್ ಮಾಡ್ಕೋಬೋದು. ನೋಡಿ, ಇಲ್ಲಿಂದ ಇಟ್ಟರೆ ಜಾಸ್ತಿ ಬರುತ್ತೆ ಸೇಪು, ನೋಡಿ ಜಾಸ್ತಿ ಬರುತ್ತೆ. ನಾನು ಹಾಗಾಗಿ ಸ್ವಲ್ಪ ಲೈಟಾಗಿ ಇಡ್ತಾ ಇದ್ದೀನಿ. ಈ ರೀತಿ ನಾವು ಮಾರ್ಕ್ ಮಾಡ್ಕೋಬೇಕು. ಇವಾಗ ಬಂದು ನಾವು ಈ ಸೇಪನ್ನು ಯಾವ ರೀತಿ ಮಾರ್ಕ್ ಮಾಡೋಣ ಅಂತ ನೋಡೋಣ. ನೋಡಿ, ಈ ಥರ ಸ್ಕೇಲ್ ಇದ್ರೆ ತುಂಬ ಈಸಿಯಾಗಿ ನೀವು ಮಾರ್ಕ್ ಮಾಡ್ಕೋಬೋದು. ನೋಡಿ, ಈ ರೀತಿ ಇಟ್ಟು ನಾವು ಸ್ಲೀವ್ ಶೇಪನ್ನು ಮಾರ್ಕ್ ಮಾಡ್ಕೋಬೋದು. ಇದರಲ್ಲಿ ಫ್ರಂಟ್ ಶೇಪ್ ಬಂದು ಇದನ್ನು ಸ್ವಲ್ಪ ಈ ಥರ ಮೇಲಕ್ಕೆ ಎತ್ತಿದ್ರೆ ನಮಗೆ ಸಿಗುತ್ತೆ. ನೋಡಿ, ಈ ರೀತಿ ನಾವು ಫ್ರಂಟು ಬ್ಯಾಕು ಎರಡು ಶೇಪನ್ನು ಈ ರೀತಿ ಮಾರ್ಕ್ ಮಾಡ್ಕೋಬೇಕು. ನೋಡಿ, ಇವಾಗ ಕಟ್ ಮಾಡೋಣ. ನೋಡಿ, ಈ ರೀತಿ ಸ್ಲೀವ್ ಕಟ್ ಮಾಡ್ಕೊಂಡಿದ್ದೀವಿ. ಇದರಲ್ಲಿ ನಾವು ಫ್ರಂಟ್ ಶೇಪನ್ನು ಕಟ್ ಮಾಡೋಣ. ನೋಡಿ, ಎರಡು ಪೀಸ್ ಮಾತ್ರ ತಗೊಂಡಿದ್ದೀನಿ. ಈ ರೀತಿ ನಾವು ಫ್ರಂಟು ಬ್ಯಾಕು ಎರಡನ್ನು ಕಟ್ ಮಾಡ್ಕೋಬೇಕು. ಇವಾಗ ಬಂದು ನಾವು ಬ್ಯಾಕ್ ಸೈಡು ಫ್ಲಾಕೆಟ್ಗೆ ಮಾರ್ಕ್ ಮಾಡ್ಕೋಣ. ನೋಡಿ ಸ್ನೇಹಿತರೆ, ಇದು ಫ್ರಂಟ್ ಸೈಡ್ ಬರುತ್ತೆ, ನಿಮಗೆ ಮಾರ್ಕಿಂಗ್ ಗೊತ್ತಾಗುತ್ತೆ ಈಸಿಯಾಗಿ. ಇಲ್ಲಿ ಇದು ಬ್ಯಾಕ್ ಸೈಡು. ನಮ್ಗೆ ಇಲ್ಲಿ ಫ್ಲಾಕೆಟ್ ಬರ್ಬೇಕಂದ್ರೆ ಬ್ಯಾಕ್ ಸೈಡ್ ಬರಬೇಕು. ನೋಡಿ, ಇಲ್ಲಿ ಪಟ್ಟಿ ಬರುತ್ತಲ್ಲ, ಅದು ಬ್ಯಾಕ್ ಸೈಡ್ ಬರ್ಬೇಕು ಯಾವಾಗಲೂ. ನೋಡಿ, ಇದು ಬ್ಯಾಕ್ ಸೈಡು. ನಾನು ಇಲ್ಲಿ ಬ್ಯಾಕ್ ಸೈಡೇ ಪ್ಲಾಕೆಟ್ಗೆ ಮಾರ್ಕ್ ಮಾಡ್ಕೊಂತೀನಿ. ಇದನ್ನು ಮಾರ್ಕ್ ಮಾಡೋದಾದ್ರೆ ನೋಡಿ, ಎರಡು ಪೀಸ್ ಮಾತ್ರ ತಗೊಂಡು ಇದನ್ನ ಈ ರೀತಿ ಒಂದು ಹಾಫ್ ಇಂಚು ನಾವು ಮಾರ್ಜಿನ್ ಬಿಟ್ಕೊಂಡು ಸ್ಟಿಚಿಂಗ್ ಮಾರ್ಜಿನ್ ಕರೆಕ್ಟಾಗಿ ಈ ಥರ ಲೈನ್ ಹಾಕೊಳ್ಳಿ ಒಂದು. ನೋಡಿ, ಇಲ್ಲಿ ಲೈನ್ ಮೂಡಿದೆ. ಈ ಲೈನ್ಗೆ ನಾವು ಕಟ್ ಮಾಡ್ಕೋಬೇಕು. ಪ್ಲಾಕೆಟ್ ಸೈಜ್ ಬಂದು ನಾನು ನಾಲ್ಕು ಮುಕ್ಕಾಲು ಇಂಚ್ ಇಡ್ತಾ ಇದ್ದೀನಿ. ನೋಡಿ, ಇಲ್ಲಿ ಎರಡು ಪೀಸ್ ಮಾತ್ರ ತಗೊಂಡಿದ್ದೀನಿ. ಇದನ್ನ ಇಲ್ಲಿ ಕಟ್ ಮಾಡ್ಕೋಬೇಕು. ನೋಡಿ, ಇಲ್ಲಿಗೆ ಇದನ್ನ ನ್ಯಾಚ್ ಹಾಕಿ ಈ ಥರ ಕಟ್ ಮಾಡ್ಕೋಬೇಕು. ಇದನ್ನ ನಾವು ಬೇಕಾದ್ರೆ ಪಟ್ಟಿ ಕೂಡ ಕೊಡ್ಬೋದು, ಇಲ್ಲ ಅಂದ್ರೆ ಇದನ್ನ ಡೈರೆಕ್ಟ್ ಆಗಿ ಈ ರೀತಿ ಫೋಲ್ಡ್ ಮಾಡ್ಬೋದು. ಇದಕ್ಕೆ ಒಂದು ಪಟ್ಟಿ ಅಟ್ಯಾಚ್ ಮಾಡ್ಕೋಬೇಕು. ನೋಡಿ, ಇದಕ್ಕೆ ಪಟ್ಟಿನ ಯಾವ ರೀತಿ ಕಟ್ ಮಾಡೋಣ ಅಂತ ನೋಡೋಣ. ನೋಡಿ, ಇಲ್ಲಿ ಉಳಿದಿರುತ್ತಲ್ಲ ಬಟ್ಟೆ, ಇದನ್ನೇ ತಗೋಣ. ನಾವು ನಾಲ್ಕು ಮುಕ್ಕಾಲು ಇಂಚು, ನೋಡಿ ಇಲ್ಲಿ ನಾಲ್ಕು ಮುಕ್ಕಾಲು ಇಂಚು ಬಿಟ್ಟಿದ್ದೀವಿ ಫ್ಲಾಕೆಟ್. ಈ ರೀತಿ ನೀವು ಮೆಜರ್ಮೆಂಟ್ ನೋಡ್ಕೊಳ್ಳಿ. ಬೇಕಾದ್ರೆ ಒಂದು ಹಾಫ್ ಇಂಚು ಜಾಸ್ತಿ ತಗೊಳ್ಳಿ. ಇಲ್ಲಿಗೆ ಈ ರೀತಿ ಕಟ್ ಮಾಡ್ಕೋಬೇಕು. ನಮಗೆ ಅಗಲ ಎಷ್ಟು ಬೇಕು ಪಟ್ಟಿ ಅನ್ನೋದು ಡಿಸೈಡ್ ಮಾಡ್ಕೋಬೇಕು. ನಾನು ಇದಕ್ಕೆ ಎರಡು ಇಂಚು ಅಥವಾ ಎರಡು ಕಾಲು ಇಂಚುವರೆಗೂ ಬಿಡ್ತೀನಿ. ನೋಡಿ, ಎರಡು ಕಾಲು ಇಂಚುವರೆಗೂ ಬಿಡ್ತಿದ್ದೀನಿ. ನಮಗೆ ರೆಡಿ ಕಡಿಮೆ ಬರುತ್ತೆ. ಇದನ್ನು ಜಾಸ್ತಿ ಬೇಕಾದರೂ ಬಿಟ್ಕೋಬೋದು. ಅಗಲ ನಿಮ್ಗೆ ಎಷ್ಟು ಬೇಕೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಹಾಗೆ ಇಲ್ಲಿ ಕೆಳಗಡೆಗೆ ಒಂದೂವರೆ ಇಂಚು ಬಿಟ್ಟರೆ ಸಾಕು. ಇದನ್ನು ನೀವು ಐರನಲ್ಲಿ ಫ್ರೆಶಿಂಗ್ ಮಾಡ್ಕೊಂಡ್ರೆ ತುಂಬ ನೀಟಾಗಿ ಬರುತ್ತೆ. ನೋಡಿ, ಈ ರೀತಿ ಇದಕ್ಕೆ ನಾವು ಅಟ್ಯಾಚ್ ಮಾಡ್ಕೋಬೇಕು. ಹ್ಞೂ ಇದನ್ನು ನಾವು ಈ ರೀತಿ ಫ್ರೆಶಿಂಗ್ ಮಾಡಿ ಇಟ್ಕೊಂಡ್ರೆ ತುಂಬ ಈಸಿ ಆಗುತ್ತೆ. ನೋಡಿ, ಉಲ್ಟಾ ಸೀದಾ ಗೊತ್ತಾಗುತ್ತೆ ಇದರಲ್ಲಿ ನಿಮಗೆ. ನಾವು ಎರಡನ್ನೂ ಒಂದೇ ಸರಿ ಕಟ್ ಮಾಡಿದಾಗ ನಮಗೆ ಕರೆಕ್ಟಾಗಿ ಬರುತ್ತೆ. ಈ ರೀತಿ ನಾವು ಉಲ್ಟಾ ಸೀದಾ ಇದನ್ನು ಈ ರೀತಿ ಪ್ರೆಸ್ ಮಾಡ್ಕೊಂಡು ಈ ರೀತಿ ಪ್ರೆಸ್ ಮಾಡಿ ಇಟ್ಕೊಂಡ್ರೆ ಆನಂತರ ನಾವು ಡೈರೆಕ್ಟಾಗಿ ಅಟ್ಯಾಚ್ ಮಾಡ್ಬೋದು.